ರಾಜ್ಯದಲ್ಲಿ ನಡೆಯ ಕುಚಿಗಾಗಿ ಹಗ್ಗ ಜಗಾಟದಲ್ಲಿ ಬಹಳ ತೀವ್ರ ಸ್ವರೂಪಕ್ಕೆ ಬಂದಿದೆ ಹೈಕಮಾಂಡು ಕೂಡ ಅಸಹಾಯಕ ಸ್ಥಿತಿ ನಾನು ನೋಡ್ತಾ ಇದ್ದೀನಿ ಇಲ್ಲಿ ಆಡಳಿತ ಅಂತೂ ಸಂಪೂರ್ಣ ಕುಸಿತ ಹೋಗಿದೆ ರೈತರು ಕಂಗಾರಾಗಿದ್ದಾರೆ ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಇದು ಒಂದು ಕಡೆ ಇನ್ನೊಂದು ಕಡೆ ರಾಜಕೀಯ ವಿದ್ಯಮಾನದಲ್ಲಿ ಇಬ್ಬರು ಪ್ರತಿಷ್ಠೆ ಪ್ರಶ್ನೆ ಕೊಂಡಿದ್ದಾರೆ ಯಾರು ಕೂಡ ಹಿಂದಿರುಗಿದ್ದಿಲ್ಲ ಅನ್ನೋ ಸಂದರ್ಭದಲ್ಲಿ ನಡೆದ್ರೆ ರಾಜ್ಯದ ರಾಜಕೀಯ ಅಲ್ಲೋಲ ಕಲ್ಲೋಲ ಆಗುವಂತ ಸಾಧ್ಯತೆ ಇದೆ ಏನ್ ಬೇಕಾದ್ರೂ ಆಗ್ಬೋದು ಮತ್ತು ಕೇಂದ್ರ ಸರ್ಕಾರ ಕೇಂದ್ರದ ಅವರ ನಾಯಕರು ಇದನ್ನ ಬಗೆಹರಿಸೋದಕ್ಕೆ ಇವತ್ತು ಎರಡು ಮೂರು ಸೂತ್ರಗಳನ್ನ ಬಿಟ್ಟರು ಕೂಡ ಇಬ್ಬರು ನಾಯಕರು ಅದನ್ನ ಒಪ್ಕೊಳ್ತಾ ಇರಲಿಲ್ಲ ಹೀಗಾಗಿ ಅವರಿಬ್ಬರನ್ನ ಬಿಟ್ಟು ಬೇರೆ ಸೂತ್ರವನ್ನ ತಯಾರು ಮಾಡುವಂತ ಸಾಧ್ಯತೆ ಇದೆ ಅಂತ ನನಗೆ ತಿಳಿದು ಬಂದಿದೆ ಇದರಿಂದ ರಾಜ್ಯ ರಾಜ್ಯ ರಾಜಕಾರಣದಲ್ಲಿ ಎರಡು ಕುದುರೆಗಳ ಜೊತೆಗೆ ಇನ್ನೊಂದು ಕಾಣದಿರುವಂತ ಒಂದು ಕುದುರೆಯು ಕೂಡ ರೇಸಿಗೆ ಬಂದ್ರೆ ಆಶ್ಚರ್ಯ ಇಲ್ಲ ಯಾವ್ದು ಸರ್ ಅದು ಕುದುರೆ ಯಾವ್ದು ಸರ್ ಹೇಳ್ತಾರೆ ಇನ್ನ ಕೇಂದ್ರದಲ್ಲಿ ಚರ್ಚೆಗೆ ಬಂದಿದ್ದು

ಅವಿಶ್ವಾಸ ಮಂಡನೆ ಮಾಡುವಂತ ಒಂದು ಸಂದರ್ಭ ಬಂದಿರುವುದು ಆಶ್ಚರ್ಯ. ತದನಂತರ ಪೂರ್ವ ವ್ಯಾಪಾರ ಮಾಡಿದ ಕೆಲಸ ಕಾಂಗ್ರೆಸ್ ನವರಲ್ಲ. ಇಲ್ಲಿ ಪ್ರಾರಂಭ ಇವರು ಹತ್ತೊಂಬತ್ತರ ಪ್ರಗಮವಾಗಿದೆ 1969 ಪ್ರಾರಂಭ ಮಾಡಿದ್ದಾರೆ. ಅವಾಗಿನ್ನ ಜಾರ್ಖಿ ಹೋಳಿಯ ಎಲ್ಲಿದ್ರು ಇದ್ರು ರಾಜಕಾಂತ್ ಹೀಗಾಗಿ ಕಾಂಗ್ರೆಸ್ ಇತಿಹಾಸವನ್ನು ತಗೊಂಡು ನೋಡಿದ್ರೆ ಗೊತ್ತಾಗಬಹುದು. ಮಹಾರಾಷ್ಟ್ರದ ಎಲ್ಲಾ ಶಾಸಕರನ್ನ ಇದೇ ಡಿ ಕೆ ಸುಕುಮಾರ್ ಗಲಸರಾಜೇಶ್ ಸ್ವಾಮಿಜಿ ಕೇಳ್ರಿ ಇಟ್ಕೊಂಡಿದ್ಮ ಸರ್. ವಿಚಾರದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೆ ಮೊಟ್ಟು ಮಾಡಿದೆ ಪ್ರಮುಖವಾಗಿ ಈಗ ಏನು ಎಥನಾಲ್ ಕೋಟವನ್ನ ಭಾಗದಲ್ಲಿ ಹೆಚ್ಚಾಗಿ ಕೊಟ್ಟಿದೆ ಕರ್ನಾಟಕ ಹೆಚ್ಚು ಕೊಟ್ಟಿಲ್ಲ ಇಪ್ಪತ್ತು ಪರ್ಸೆಂಟ್ ಏನಿದೆ ಅದು ಕರೆಕ್ಟ್ ಆಗಿ ಕೊಟ್ಟಿದ್ದಾರೆ ಇಲ್ಲಿ ಲೈಸೆನ್ಸ್ಗಳು ಜಾಸ್ತಿ ಕೊಟ್ಟಿದ್ದಾರೆ ಹೀಗಾಗಿ ಇಲ್ಲಿ ಏನು ಕೋಟ ಇದೆ ಅದಕ್ಕಿಂತ ಹೆಚ್ಚಿಗೆ ಉತ್ಪಾದನೆ ಆಗುತ್ತೆ ಅದರಿಂದ ಸಮಸ್ಯೆ ಆಗಿದೆ ಅದು ಬಂದ ಭಾಗ ಸುಮ್ಮನೆ ಕೇಂದ್ರದ ಮೇಲೆ ಬಟ್ ಮಾಡಿ ಅದು ತಮ್ಮ ಜವಾಬ್ದಾರಿನ ನೋಡಿಸ್ಕೊಳ್ಳೋದಕ್ಕೆ ಸರ್ಕಾರದಲ್ಲಿ ದುಡ್ಡಿಲ್ಲ ಉದಾಹರಣೆಗೆ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ ಹತ್ತು ಲಕ್ಷ ಮೆಟ್ರಿಕ್ ಟನ್ ತಗೊಳ್ರಿ ಅಂತ ಯಾಕೆ ತಗೋಬಾರ್ದು ಯಾಕೆ ಯಾವ ಏಜೆನ್ಸಿ ಫಿಕ್ಸ್ ಮಾಡಿಲ್ಲ ಯಾಕೆ ಗಣ ಬಿಡುಗಡೆ ಆದೇಶ ಮಾಡಿ ಪಾಲನೆ ಮಾಡೋದಿಲ್ಲ ಅಂದ್ರೆ ಹೆಂಗ

ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ